ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ MGV Analysis YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಭಾರತೀಯ ದೇಶೀಯ ಫಸ್ಟ್ ಕ್ಲಾಸ್ ಕ್ರಿಕೆಟ್ ಆದಂತಹ ರಣಜಿ ಟ್ರೋಫಿಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಮೊದಲಿಗೆ ರಣಜಿ ಟ್ರೋಫಿ ಇತಿಹಾಸದ ಬಗ್ಗೆ ತಿಳ್ಕೊಳ್ಳೋಣ. ರಣಜಿ ಟ್ರೋಫಿಯ ಕಲ್ಪನೆಯನ್ನು BCCIನ ಸಂಸ್ಥಾಪಕರಾದ SSD ಮೆಲ್ಲೋರವರು ಪ್ರಸ್ತಾಪಿಸ್ತಾರೆ. ಇದರ ಬಗ್ಗೆ ಜುಲೈ 1934ರಲ್ಲಿ ಶಿಮ್ಲಾದಲ್ಲಿ BCCIಯನ್ನು ಸಭೆ ಮಾಡಿ ಮ್ಯಾಚ್ ಆರಂಭ ಮಾಡಲು ನಿರ್ಧರಿಸ್ತಾರೆ. ದೇಶೀಯ ಕ್ರಿಕೆಟ್ನ ಮೊದಲ ಪಂದ್ಯವನ್ನು 1934ರಿಂದ 35ರವರೆಗೆ ನಡೆಸಲಾಗುತ್ತೆ. ಆರಂಭದಲ್ಲಿ ರಣಜಿ ಟ್ರೋಫಿ ಅಂತ ಕರಿತಿರಲಿಲ್ಲ, the Cricket Championship of India ಅಂತ ಕರಿತಿದ್ರು. ನಂತರ 1935ರಲ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಮೊದಲ ಆಟವಾಡಿದ ಭಾರತೀಯರಾದ ರಂಜಿತ್ ಸಿಂಗ್ಜಿ ಅವರ ಹೆಸರನ್ನು ಮರುನಾಮಕರಣ ಮಾಡ್ತಾರೆ. ರಣಜಿ ಟ್ರೋಫಿಯಲ್ಲಿ 38 ತಂಡಗಳು ಭಾಗವಹಿಸ್ತವೆ. 28 ತಂಡಗಳು ಭಾರತದಲ್ಲಿನ ಎಲ್ಲ ರಾಜ್ಯಗಳನ್ನು ಪ್ರತಿನಿಧಿಸುತ್ತವೆ. ಮತ್ತೆ 4 ತಂಡಗಳು ಭಾರತದಲ್ಲಿನ ಕೇಂದ್ರಾಡಳಿತ ಪ್ರದೇಶಗಳನ್ನು ಪ್ರತಿನಿಧಿಸುತ್ತವೆ. ಇನ್ನುಳಿದ 4 ತಂಡಗಳು 2 ರಾಜ್ಯಗಳಲ್ಲಿ ಎರಡೆರಡು ತಂಡಗಳಿವೆ. ಅವುಗಳೆಂದರೆ ಮಹಾರಾಷ್ಟ್ರದಲ್ಲಿ ಮುಂಬೈ ಮತ್ತು ವಿದರ್ಭ, ಗುಜರಾತಲ್ಲಿ ಸೌರಾಷ್ಟ್ರ ಮತ್ತು ಬರೋಡ ತಂಡಗಳಿವೆ. ರಣಜಿ ಟ್ರೋಫಿಯ ಅತ್ಯಂತ ಯಶಸ್ವಿ ತಂಡ ಯಾವುದಂದರೆ ಮುಂಬೈ. ಏಕೆಂದರೆ ಅದು ಇಲ್ಲಿಯವರೆಗೂ 42 ಬಾರಿ ಗೆದ್ದು ಟ್ರೋಫಿಯನ್ನು ತನ್ನದಾಗಿಸಿಕೊಂಡಿದೆ. ಇದಿಷ್ಟು ರಣಜಿ ಟ್ರೋಫಿಯ ಬಗ್ಗೆ ಮಾಹಿತಿಯಾಗಿತ್ತು. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.